ಎಲ್ಲ ಫ್ಲೇವರ್ ಸಕ್ಕತ್ತಾಗಿದೆ. ನೀವು ಮನೇಲಿ ಪಕ್ಕ ಮಾಡ್ಕೋಬೇಕು.
ಕರೆಕ್ಟ್ ಕರೆಕ್ಟ್, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ. Love you all. Hi Chethi, ನೋಡಿ ಇಲ್ಲಿ
hi ಹಾಯ್.
ಏನ್ ಮಾಡ್ತಾ ಇದ್ದೀವಿ ಇವತ್ತು?
ನಾನು ಚಿಕನ್ ಪಲಾವ್ ಮಾಡ್ತಾ ಇದ್ದೀನಿ.
Chicken pulao. Okay, chicken ಪಲಾವ್ಗೆ ಏನೇನು ತಗೊಂಡಿದ್ಯಾ?
ಇಷ್ಟು ಒಗ್ಗರಣೆ ಹಾಕ್ಬಿಡೋಣ.
ಒಗ್ಗರಣೆ ಹಾಕ್ತಾ ಇದೆಯಾ ಆಗ್ಲೇ? ಆಯಿಲ್ ಹಾಕ್ತಾ ಇದೆಯಾ?
ಆಯಿಲ್ ಹಾಕ್ತಾ ಇದ್ದೀನಿ. ಒಂದು 150 ಗ್ರಾಮಿಂದ 200 ಗ್ರಾಮ್ ಅಲ್ಲಲ್ವಾ, ಅದಕ್ಕೆ ಸಾಸಿವೆ ಹಾಕೋತೀವಿ.
150 ಗ್ರಾಮ್ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಏನೇನು ತಗೊಂಡಿದ್ಯಾ ಮಸಾಲೆಗೆ?
ಆಲ್ಮೋಸ್ಟ್ ಪಲಾವ್ ಸಾಮಾನೆಲ್ಲ ಎತ್ಕೊಂಡಿದ್ದೀನಿ.
ಪಲಾವ್ ಸಾಮಾನೆಲ್ಲ ತಗೊಂಡು.
ಚಕ್ಕೆ, ಲವಂಗ, ಎಲೆ, ಕಸೂರಿ ಮೇಥಿ
ಹಾ, ಇವಾಗ ಎಣ್ಣೆ ಕಾಗಿದೆ.
ಹಾಕಿ
ಇವಾಗ ಏನೇನು ಹಾಕ್ತಾ ಇದೆಯಾ?
ಸಾಸಿವೆ ಹಾಕಿದ್ದೀನಿ.
ಪಲಾವ್ ಎಲೆ ಎಲ್ಲ ಹಾಕ್ತಾ ಇದೆಯಾ? ಪಲಾವ್ ಸಾಮಾನು ಸಿಡಿದ ಮೇಲೆ ಪಲಾವ್ ಸಾಮಾನೆಲ್ಲ ಹಾಕಿದ್ಯಾ?
ಸಾಸಿವೆ ಸಿಡಿದ ಮೇಲೆ ಈ ಪಲಾವ್ ಸಾಮಾನೆಲ್ಲ ಹಾಕ್ಬೇಕು. ಆಯ್ತಾ? ಒಂದೆರಡು ಈರುಳ್ಳಿ ಕಟ್ ಮಾಡಿಬಿಟ್ಟು ಒಗ್ಗರಣೆಗೆ ಹಾಕೋಬೇಕು.
ಒಗ್ಗರಣೆಗೆ ಈರುಳ್ಳಿ. ಓಕೆ, ಒಗ್ಗರಣೆಗೆ ಈರುಳ್ಳಿ, ಪುದೀನ, ಆಮೇಲೆ ಕೊತ್ತಂಬರಿ ಬೇರೆ ಇಟ್ಟಿದ್ಯಾ?
ಎಲ್ಲ ಇಟ್ಟಿದೀವಿ, ಒಂದೊಂದೇ ಒಂದೊಂದೇ ಹಾಕ್ಬೇಕು, ನಿಧಾನವಾಗಿ ಹಾಕೋಣ. ಫಸ್ಟ್ ಇದು ಉರಿ.
ಪಲಾವ್ ವಾಸನೆ ಬರ್ತಾ ಆಗ್ಲೇ. ಮಸಾಲೆಗೆ ರುಬ್ಬೋದಕ್ಕೆ ಏನೇನ್ ಹಾಕ್ತಾ ಇದೀಯಾ?
ಈಗ ಹುರಿಯೋದೆಲ್ಲ ತೋರಿಸ್ತೀನಿ. ಮೆಣಸಿನ್ಕಾಯಿ ಹಾಕಬೇಕು ಫಸ್ಟ್. ಮೆಣಸಿನ್ಕಾಯಿ ಹುರ್ಕೋಬೇಕು.
ಮೆಣಸಿನ್ಕಾಯಿ
ಒಂದು ಎರಡು ಇಡೀ ಮೆಣಸಿನ್ಕಾಯಿ ಕೈ.
2 ಇಡೀ ಮೆಣಸಿನ್ಕಾಯಿ. ಓಕೆ, ಆಮೇಲೆ
ಹಸಿ ಮೆಣಸಿನ್ಕಾಯಿ ಫಸ್ಟ್ ಇದನ್ನ ಹುರ್ಕೊಳ್ಳೋಣ.
ಹಾ,
ಒಂದೊಂದೊಂದೇ ಹೇಳ್ಕೊಂಡು ಹೋಗ್ತೀನಿ.
ಓಕೆ, ಇದು ಹುರ್ಕೋಬೇಕೀಗ. ಮೆಣಸಿನ್ಕಾಯಿ ಹುರ್ಕೋಬೇಕು, 2 ಇಡೀ.
ಅದ್ರ ಜೊತೆಗೆ ಎಕ್ಸಾಸ್ಟ್ ಫ್ಯಾನು ಆನ್ ಮಾಡೋದು, ಮನೆ ಎಲ್ಲ ಘಾಟಾಗುತ್ತಲ್ಲ ಅಷ್ಟೊತ್ತಿಗೆ. ಇದು ಉರಿಯೋ ಅಷ್ಟೊತ್ತಿಗೆ ಇದೇನಾಯ್ತು ನೋಡೋಣ. ಇದು ಬ್ರೌನ್ ಕಲರ್ ಬಂತ
ಬರ್ತಾ ಐತೆ, ಬರ್ತಾ ಐತೆ, ಬರ್ತಾ ಐತೆ.
ಒಂದು ಸ್ವಲ್ಪ ಒಂದು ಸ್ಪೂನ್ ಆಯಿಲ್ ಹಾಕಿ ಹುರ್ಕೊಳ್ಳಿ ಚೆನ್ನಾಗಿ,
ಚೆನ್ನಾಗಿ ಹುರ್ಕೋಬೇಕು ಇದನ್ನ.
ಟೇಸ್ಟ್ ಆಗಿರುತ್ತೆ. ಹುರಿದು ಹುರಿದು ಹಾಕೋದು.
ಖಾರ ಜಾಸ್ತಿ ಆಗಲ್ವಾ?
ನೀವು ಖಾರ ಬೇಕಾ ಬೇಡವಾ ಚಿಕನ್ಗೆ?
ಚಿಕನ್ ಖಾರ ಇದ್ರೆ ಚೆನ್ನಾಗಿರುತ್ತೆ. ಯಾರ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋಬಹುದು.
ನಿಮ್ಮ ಮನೆಗೆ ಎಷ್ಟು ಬೇಕೋ ಖಾರ ನೋಡ್ಕೊಂಡು ಹಾಕೊಳ್ಳಿ.
ನಮ್ಮ ಮನೆಗೆ ಖಾರ ಸ್ವಲ್ಪ ಬೇಕು, ಸೊ ಹಾಗಾಗಿ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಐತೆ.
ಖಾರ ಜಾಸ್ತಿ, ಖಾರ ಜಾಸ್ತಿ ತಿಂತೀವಿ. ಅದು ಚಿಕನ್ಗೆ ಮಾತ್ರ ಸ್ವಲ್ಪ ಖಾರ ತಿಂತೀವಿ, ಮಿಕ್ಕಿದ್ರಲ್ಲೆಲ್ಲ ಕಮ್ಮಿನೇ ಹಾಕೋದು. ಇದು ಹುರಿದಿದ್ದಾಗಿದೆ. ಈಗ ಚಿಕನ್ ಹಾಕ್ತಾ ಇದ್ದೀನಿ. 1 kg chicken.
1 kg chicken
1 kg ಚಿಕನ್ಗೆ 1 kg ಅಕ್ಕಿ.
ಹಾಕೋಬೇಕು ಇದನ್ನ, ಮೆಣಸಿನ್ಕಾಯಿನ.
ಅದು ಬಾಡಿಸ್ತೀನಿ ಚೆನ್ನಾಗಿ, ಸ್ವಲ್ಪ ಫ್ರೈ ಆಗಲಿ, ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ವ.
ಇದ್ರಲ್ಲಿ ಹಸಿ ವಾಸನೆ ಹೋಗ್ಬೇಕಾ?
ಅಂದ್ರೆ ಚೆನ್ನಾಗಿ ಬಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಟೇಸ್ಟಿ ಆಗಿರುತ್ತೆ ಅಂತ. ಚಿಕನ್ ಹಾಕಿದ್ದೀನಲ್ಲ, ಉಪ್ಪು ಹಾಕ್ಬೇಕು ಸ್ವಲ್ಪ.
ಉಪ್ಪು ಹಾಕ್ತಾ ಇದ್ದೆ ಚಿಕನ್ಗೆ.
ಉಪ್ಪು ಚೆನ್ನಾಗಿ ಇಟ್ಕೊಳ್ಳಿ ಅಂತ.
ಬೇಯಬೇಕಾದ್ರೆ ಉಪ್ಪು ಹಾಕಿದ್ರೆ ಚೆನ್ನಾಗಿ ಹಿಡಿಯುತ್ತೆ ಚಿಕನ್ಗೆ, ನೀರು ಬಿಟ್ಕೊಳುತ್ತೆ,
ಚಿಕನ್ ಚೆನ್ನಾಗಿ ಚೆನ್ನಾಗಿ ಬೇಯುತ್ತೆ.
ಚೆನ್ನಾಗಿ ಬೇಯುತ್ತೆ. ಅದು ಬೇಗ ಕುಕ್ ಬೇರೆ ಆಗತ್ತೆ, ಅಂದ್ರೆ ಬೇಗ
ಅಂದ್ರೆ ಉಪ್ಪು ಇಟ್ಕೊಳ್ಳಿ ಅಂತ ಅಷ್ಟೇ.
ಅನ್ಬೇಕಾ ಇದು?
ನೋಡಿ, ಅದೇ ಅನ್ನತ್ತೆ, ನಾವೇನ್ ಅನ್ನೋ ಕೆಲ್ಸ ಇಲ್ಲ.
ನೀವು ಜೊತೆಗೆ ಅಂತ ಇದೆ ಚಿಟಾಪಟ ಚಿಟಾಪಟ ಅಂತ ಅಂತ ಐತೆ, ಚಿಟಾಪಟ ಚಿಟಾಪಟ ಅಂತ ಐತೆ, ಪಟ್ ಪಟ್ ಅಂತ.
ಚೆನ್ನಾಗಿ ಉರಿತಾ.
ಇರೋ ಮೆಣಸಿನಕಾಯಿ ಗುರು, ಏನಿದ್ ಗುರು, ಮೆಣಸಿನ್ಕಾಯಿ ನೋಡಿದ್ರೆ ಎಷ್ಟೊಂದು ಹಾಕಿದ್ದಾರೆ, ಬೇಜಾನ್ ಖಾರ ಮಾಡೋ ತರ ಇರೋರು.
ನೆಕ್ಸ್ಟು ಅದೇ ಬಾಣ್ಲೆಗೆ ಈರುಳ್ಳಿ, ಒಂದು ದೊಡ್ಡ ಈರುಳ್ಳಿ ಒಂದು ಹುರ್ಕೊಳಕ್ಕೆ.
ಒಂದು ದೊಡ್ಡ ಈರುಳ್ಳಿ, ದೊಡ್ಡ ದೊಡ್ಡದಾಗಿ ಕಟ್ ಮಾಡಿರೋ ಈರುಳ್ಳಿ ಸ್ವಲ್ಪ ರುಬ್ಕೊಳ್ಳೋದಕ್ಕೆ.
ಹುರ್ಕೊಳ್ಳೋದಕ್ಕಲ್ವಾ,
ಓಕೆ,
ಒಂಚೂರು ಒಂದು ಅರ್ಧ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ.
ಆಯಿಲ್ ಹಾಕಿ ಹುರ್ಕೋಬೇಕು. ಈ ರೆಸಿಪಿ ಎಲ್ಲಿ ಕಲ್ತ್ರಿ ಮೇಡಮ್ ನೀವು?
ನಮ್ಮ ಅತ್ತೆ ಹೇಳ್ಕೊಟ್ಟಿದ್ದು ದೇವ್ರು.
ಎಲ್ಲ ಅವ್ರವ್ರ ಅತ್ತೆ ಹೇಳ್ಕೊಟ್ಟಿರೋದೆ. ಅವ್ರ ಅಮ್ಮನ ಮನೇಲಿ ಏನ್ ಹೇಳ್ಕೊಟ್ಟಿಲ್ಲೇನ?
ಸದ್ಯ ನಾವಲ್ಲಿ ತಿಂದು ಮಲಗಕ್ಕೆ ಟೈಮ್ ಸಿಗ್ತಾ ಇರ್ಲಿಲ್ಲ, ಇನ್ನು ಅಡ್ಗೆ ಎಲ್ಲ ಯಾರು ಕಲ್ತ್ಕೋತಾರೆ?
ತಿಂದು ಮಲಗಕ್ಕೆ. ಪ್ರಿನ್ಸಸ್ ಅಲ್ವಾ, ಡ್ಯಾಡ್ ಲಿಟಲ್ ಪ್ರಿನ್ಸಸ್ ನೀವು.
ಕರೆಕ್ಟ್. ಇದು ಸ್ವಲ್ಪ ರೆಡ್ಡಿಶ್ ಬಂದಿದೆಯಲ್ಲ, ಇವಾಗ ಇದ್ರ ಜೊತೆಗೆ ಪುದೀನ ಹಾಕೊಳ್ಳಿ.
ಪುದೀನ ಹಾಕ್ತಾ ಇದೀಯ ಆಗ್ಲೇ? ಪುದೀನ ಇದ್ರ ಜೊತೆಗೇನೆ. ಓಕೆ, ಆನಿಯನ್ ಜೊತೆಗೆ ಪುದೀನ ಹಾಕಿ ಸ್ವಲ್ಪ ಹುರ್ಕೋಬೇಕು. ಅದು ಫ್ಲೇವರ್ ಹೋಗ್ಬಿಡಲ್ವಾ ಪುದೀನ ಹಾಕಿದ್ರೆ?
ಹಸಿ ವಾಸನೆ ಹೋದ್ರೆ ಚೆನ್ನಾಗಿರುತ್ತೆ ಫ್ಲೇವರ್. ಅದು ಕೆಂಪಗಾಗಿ ಇದು ಎಣ್ಣೆನಲ್ಲಿ ಹಸಿ ವಾಸನೆ ಹೋಗುವವರೆಗೂ ಹುರ್ಕೊಂಡ್ರೆ ಸಾಕು.
ಅಂದ್ರೆ ಪುದೀನ ಸ್ವಲ್ಪ ಹಸಿ ವಾಸನೆ, ಪುದೀನ ಫ್ಲೇವರ್ ಇರೋದು ಅದ್ರಲ್ಲಲ್ವಾ? ಹುರ್ಕೊಂಬಿಟ್ರೆ ಫ್ಲೇವರ್ ಹೋಗುತ್ತೇನೋ. ಬಟ್ ಇಲ್ಲ.
ಇವಾಗ ಅದ್ರಲ್ಲಿ ಹಾಕಿ ಹುರ್ಕೊಳ್ಳೋ ಬದಲು ಇದ್ರಲ್ಲೇ ಎಲ್ಲ ಹುರ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳಿ. ಕೊತ್ತಂಬರಿ ಏನು ಹುರಿಯೋ ಕೆಲಸ ಇಲ್ಲ, ಅದನ್ನ ಹಾಗೆ ಹಾಕೊಳ್ಳಿ. ಒಂದ್ ಇಡೀ ಕೊತ್ತಂಬರಿ ಹಾಕಿದ್ದೀನಿ ರುಬ್ಬೋದಕ್ಕೆ ಇವೆಲ್ಲ.
ಒಂದು ರುಬ್ಬೋದಕ್ಕೆ ಒಂದು ಇಡೀ ಕೊತ್ತಂಬರಿ ಹಾಕ್ತಾ ಇದೆಯಾ? ಪುದೀನ ಕೊತ್ತಂಬರಿ ಚೆನ್ನಾಗಿ ಹಾಕಿದ್ರೆ ಟೇಸ್ಟ್ ಫ್ಲೇವರ್ ಚೆನ್ನಾಗಿ ಬರುತ್ತೆ.
ಜಾಸ್ತಿ ಹಾಕೋದು
ಪುದೀನ ಫ್ಲೇವರ್ ಜಾಸ್ತಿ ಡಾಮಿನೇಟ್ ಮಾಡುತ್ತೆ. ಎಷ್ಟಾಗಿದೆ? ಒಂದು ಇಡಿಯಷ್ಟು ಪುದೀನ,
ಅಲ್ಲೊಂದ್ ಇಡೀ ಹಾಕಿದ್ದೀನಿ, ಇಲ್ಲೊಂದ್ ಇಡೀ ಹಾಕಿದ್ದೀನಿ.
ಇನ್ನೊಂದು ಇಡಿ ಹಾಕಿದೆ. ಓಕೆ, 2 ಇಡಿ ಪುದೀನ ಬೇಕು 1 kg chicken ಮಾಡೋಕ್ಕೆ. ಚೆನ್ನಾಗಿ ಬಾಡಿಸ್ಕೊಳ್ಳಿ. ಸ್ವಲ್ಪ ಬಾಡಿಸ್ಕೊಂಡ್ರೆ ಆ ಪುದೀನ ಫ್ಲೇವರ್ ಕೂಡ ಚಿಕನ್ಗೆ ಚೆನ್ನಾಗಿ ಅಂಟುತ್ತೆ ಮೇಡಮ್.
ಇದು ಹಳೆ ಕಾಲದ ಸ್ಟೈಲ್ ಅಲ್ವಾ ನಮ್ಮನೇಲಿ.
ತೆಂಗಿನಕಾಯಿ ಹಾಕ್ತೀರಾ?
ತೆಂಗಿನಕಾಯಿ ಹಾಕ್ತೀವಿ ಸ್ವಲ್ಪ ಟೇಸ್ಟಿಗೆ.
ಟೇಸ್ಟಿಗೆ ಸ್ವಲ್ಪ ತೆಂಗಿನಕಾಯಿ. ಅದಕ್ಕೆ ಏನೋ ತಗೊಂಡಿದ್ರ? ಬೆಳ್ಳುಳ್ಳಿ ಮತ್ತೆ ಶುಂಠಿ ಎಲ್ಲ ತಗೊಂಡಿದ್ದೀರಾ? ಎಷ್ಟೆಷ್ಟು ತಗೊಂಡಿದ್ದೀರಾ?
ದೊಡ್ಡದು 2 ಬೆಳ್ಳುಳ್ಳಿ, ಸ್ವಲ್ಪ ಜಾಸ್ತಿನೇ ಹಾಕಿ, ಯಾಕಂದ್ರೆ ಚಿಕನ್ ಚೆನ್ನಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿ ಟೇಸ್ಟ್,
ಚೆನ್ನಾಗಿ ಫ್ಲೇವರ್ ಟೇಸ್ಟ್ ಬರುತ್ತೆ.
ಸೊ ನೋಡಿ ಪ್ರೇಕ್ಷಕರೇ, ಫ್ರೆಂಡ್ಸ್ ಎಲ್ಲರೂ ನೋಡಿ, ಒಂದು ಸ್ವಲ್ಪ ಶುಂಠಿ ಮತ್ತೆ ಬೆಳ್ಳುಳ್ಳಿ ಮತ್ತೆ ಸ್ವಲ್ಪ ಕಾಯಿ ತುರಿ.
ಇದನ್ನ
ಅದಾದ್ಮೇಲೆ ಇಲ್ಲಿ ನೋಡಿ ಕೊತ್ತಂಬರಿ ಇದೆ, ಕಟ್ ಮಾಡಿರೋ ಕೊತ್ತಂಬರಿ ಇದೆ.
ಅಯ್ಯಮ್ಮ,
ಇದು ಬಂದು ಪಾತ್ರೆಗೆ ಹಾಕ್ತಾರೆ.
ಒಗ್ಗರಣೆಗೆ ಹಾಕ್ತೀನಿ ಅದನ್ನ.
ಇದು ನೋಡಿ, ಇದು ಬಂದು ಬಾಡಿಸಿರುವಂತ ಆನಿಯನ್ನು, ಪುದೀನ ಮತ್ತೆ ಕೊತ್ತಂಬರಿ. ಇದಿಷ್ಟನ್ನ ಇವಾಗ ಮಸಾಲೆ ರುಬ್ಕೊಳ್ಳೋದಕ್ಕೆ ಹಾಕೊಳ್ತಾ ಇದ್ದಾರೆ.
ಇನ್ನ ಈ ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ ಕಟ್ ಮಾಡಿರೋದು, ಆಮೇಲೆ ಬೆಳ್ಳುಳ್ಳಿ, ಶುಂಠಿ,
ಓಕೆ,
ಇದ್ರ ಜೊತೆಗೆ ಒಂದು ಸ್ವಲ್ಪ ಚಕ್ಕೆ ಲವಂಗ. ಅದ್ರಲ್ಲಿ ಸುಮ್ಮನೆ ಸ್ಮೆಲ್ಗೆ ಹಾಕಿದ್ದೀನಿ, ಸುಮ್ಮನೆ ಒಂದೊಂದು ಚಕ್ಕೆ ಹಾಕಿರ್ತೀನಿ.
ಚಕ್ಕೆ ಲವಂಗ
ಇದಕ್ಕೊಂದು ಸ್ವಲ್ಪ
ಸ್ವಲ್ಪ ಇನ್ನೂ ಸ್ವಲ್ಪ ಫ್ಲೇವರ್ ಕೊಡೋದಕ್ಕೆ, ಮಸಾಲೆದಲ್ಲಿ ಫ್ಲೇವರ್ ಕೊಡೋದಕ್ಕೆ
ಒಂದೆರಡು
ಒಂದೆರಡು ಲವಂಗ, ಆಮೇಲೆ ಸ್ವಲ್ಪ ಚಕ್ಕೆ, ಜಾಸ್ತಿ ಇಲ್ಲ.
ಅದ್ರಲ್ಲಿ ಹಾಕಿರ್ತೀವಲ್ವ, ಇದ್ರಲ್ಲಿ ಒಂಚೂರು ಹಾಕಿದ್ರೆ ಸಾಕು.
ಓಕೆ ಓಕೆ, ಈ ರುಬ್ಬೋದಕ್ಕೆ ಮೆಣಸಿನ್ಕಾಯಿ ನೋಡಿ, ಈ ಮೆಣಸಿನ್ಕಾಯಿ ಜೊತೆಗೆ ಇದೆಲ್ಲ ಮೆಣಸಿನ್ಕಾಯಿ ಸೇರಿಸಿದೆ.
ಎಲ್ಲ ರುಬ್ಕೊಂಡು ಬರ್ತೀನಿ ಈಗ. ಒಂದು ಸ್ವಲ್ಪ, ಒಂದರ್ಧ ಅರಿಶಿನ ಪುಡಿ ಒಂದು ಅರ್ಧ ಸ್ಪೂನು,
ಇವಾಗ ಅರಿಶಿನದ ಪುಡಿ, ಅರಿಶಿನ ಅರ್ಧ ಸ್ಪೂನ್ ಅಷ್ಟು ಅರಿಶಿನ ಪುಡಿ,
ಒಂದು ಸ್ಪೂನ್ ಹಾಕಿ ಸಾಕು.
1 ಸ್ಪೂನ್ ಅಷ್ಟು ಧನಿಯಾ ಪುಡಿ. ಇದಕ್ಕೆ ಮಸಾಲೆ ಕಮ್ಮಿ.
ಸಾಕು.
ಸರಿ ಸರಿ ಸರಿ.
ಇನ್ನ ತರಿ ತರಿಯಾಗಿ ರುಬ್ಬಿರ್ತೀನಿ ಅದನ್ನ.
ಕೊಬ್ಬರಿ
ಇದ್ರ ಜೊತೆಗೆ ಇದನ್ನೊಂದು ಸ್ವಲ್ಪ ಹಾಕೊಂಡು ರುಬ್ಬಿದ್ರೆ ಚೆನ್ನಾಗಿ ನುಣ್ಣಗಾಗುತ್ತೆ.
ಓಕೆ, ತರಿ ತರಿಯಾಗಿ ರುಬ್ಬಿರೋದೇನು ಕೊಬ್ಬರಿ ಮತ್ತೆ
ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ.
ಅಷ್ಟೇ. ತರಿ ತರಿಯಾಗಿ ರುಬ್ಬಿರೋ ಮಸಾಲೆ ಯಾಕೆ ತರಿ ತರಿಯಾಗಿ ಮಾಡ್ಕೊಂಡಿರೋದು?
ತುಂಬಾ ನುಣ್ಣಗೇನು ಬೇಕಾಗಿರಲ್ಲ, ಇದಕ್ಕೆ ಅವಶ್ಯಕತೆ ಇಲ್ಲ.
ನುಣ್ಣಗೇನು ಬೇಕಾಗಿಲ್ಲ, ಸ್ವಲ್ಪ ತರಿ ತರಿಯಾಗಿರೋ ಹಾಗೆ ಮಾಡ್ಕೊಂಡು.
ತುಂಬಾ ತರಿ ತರಿನೂ ಬೇಡ, ತುಂಬಾ ನುಣ್ಣಗೂ ಬೇಡ, ಮೀಡಿಯಮ್ ಆಗಿ ರುಬ್ಕೊಳ್ಳಿ.
ಮಸಾಲೆ
ಚಿಕನ್ ಬೆಂದಿರತ್ತೆ ಇಷ್ಟ పోతాం ಬಿಬಿನ್ ಬೇಡ.
ಓಕೆ, ಮಸಾಲೆ ಬೆಂದಿರೋ ಚಿಕನಿಗೆ ಮಸಾಲೆ ಕಂಪ್ಲೀಟ್ಲಿ ಗ್ರೀನ್ ಆಗಿ ಟರ್ನ್ ಆಯ್ತು. Green chicken pulao.
green Correct. ಎಣ್ಣೆ ಸ್ವಲ್ಪ ಮೇಲ್ ಬಂದ್ರೆ ಸಾಕು, ಎಲ್ಲ ಹುರ್ಕೊಂಡಿದೀವಲ್ವ ಎಲ್ಲಾನು, ಏನ್ ತುಂಬಾ ಬೇಯೋ ಕೆಲಸ ಇಲ್ಲ.
ಎಣ್ಣೆ ಮೇಲ್ ಬಂದ್ರೆ ಸಾಕಾಗತ್ತಾ?
ಖಾರ ಹಿಡಿಬೇಕು.
ಮೇಡಮ್ ಅಲ್ಲಿಂದ ಕಮೆಂಟ್ ಹೊಡಿತಾವ್ರೆ.
ಖಾರ ಚಿಕನ್ಗೆ ಎಲ್ಲ ಅದನ್ನ ಹಿಡಿಬೇಕು.
ಹಾ, ಯಾರನ್ನ ಹಿಡಿಬೇಕು?
ಚಿಕನ್ಗೆ ಹಿಡಿಬೇಕು.
ಚಿಕನ್ಗೆ ಉಪ್ಪು ಖಾರ ಹಿಡಿಬೇಕಾ?
ಹಾ, ಅದಕ್ಕೆಲ್ಲ ಕರೆಕ್ಟ್ ಆಗಿದ್ರೆ ಅವಾಗ ಚೆನ್ನಾಗಿ.
ಅದು ಅಷ್ಟೊತ್ತವರೆಗೂ ಬೇಯ್ಬೇಕೀಗ.
ಹಾ, ಬೇಯ್ಬೇಕು ಸ್ವಲ್ಪ.
Okay madam.
ಹಾ.
ಏನ್ ಎಣ್ಣೆ ಬಿಡ್ತಾ ಆಗ್ಲೇ?
ಮೇಲೆ ಎಲ್ಲ ತೇಲ್ತಾ ಇದೆ.
ಎಣ್ಣೆ ತೇಲ್ತಿದೆ. ಓಕೆ,
ಇವಾಗ
ಇವಾಗ ಏನ್ ಹಾಕ್ಬೇಕು?
ನೀರ್ ಹಾಕ್ಬೇಕು.
ನೀರ್ ಹಾಕ್ಬೇಕು. ಓಕೆ, ಇದು ತಣ್ಣಗಿರೋ ನೀರಾ ಕುದಿಸಿರೋ ನೀರಾ?
ಬಿಸಿ ನೀರು ಹಾಕಿದ್ದೀನಿ, ಬೇಗ ಆಗುತ್ತೆ.
ಬಿಸಿ ನೀರು. ಕುದಿಸಿರೋ ನೀರು ಹಾಕಿದ್ರೆ ಬೇಗ.
ಅಕ್ಕಿ ಎಷ್ಟು ತಗೊಂಡಿರ್ತೀರೋ ಅದರಲ್ಲಿ ಎರಡು ಪಟ್ಟು.
2 ಪಟ್ಟು. ಇವಾಗ ಅಕ್ಕಿ 1 kg ತಗೊಂಡಿದ್ರೆ 2 ಲೀಟರ್ ಅಷ್ಟು ನೀರು.
ಮುಚ್ಚಿಡಿ.
ಕುದಿ ಬರ್ಲಿನ ಈಗ?
ಕುದಿ
ಕುದಿ ಬಂದ್ಮೇಲೆ ಕೊತ್ತಂಬರಿ ಹಾಕ್ತೀಯಾ?
ಕೊತ್ತಂಬರಿ ಹಾಕಿ ಎಲ್ಲ ಹಾಕ್ತೀನಿ. ನಾವು ಹಾಕಿಲ್ವಲ್ಲ.
ಈ ಬಿರಿಯಾನಿಗೆ ನಾವು ಟೊಮೆಟೊ ಹಾಕಿಲ್ಲ ಅಲ್ವಾ?
ನಮ್ಮ ಮನೇಲಿ
ಟೊಮೆಟೊ ಇಲ್ದಿರ ಮಾಡಿರುವಂತ ಬಿರಿಯಾನಿ.
ನಾವು ಟೊಮೆಟೊ ಹಾಕಲ್ಲ ಬಿರಿಯಾನಿ. ಇದು ಪಲಾವ್ ಅಲ್ವಾ?
ಇದು pulao.
Chicken pulao.
Pulao, it's not a biryani, it's pulao. ಕುದಿ ಬಂದ್ಬಿಡ್ತಾ?
ಉಪ್ಪು ಖಾರ ಆಗಿದೆಯಲ್ವಾ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ.
ಓಕೆ, ನೀರಿಗೆ ಉಪ್ಪು ಖಾರ ಆಗಿದೆಯೋ ಚೆಕ್ ಮಾಡ್ಕೊಳ್ಳಿ.
ಆಗ್ಲೇ ಉಪ್ಪು ಹಾಕಿದೀವಲ್ಲ,
ಅಂದ್ರೆ ಹೆಂಗಿದೆ ಮೇಡಮ್? ಉಪ್ಪು ಖಾರ ಆಗಿದ್ಯಾ?
ಖಾರ ಆಗಿದೆ,
ಉಪ್ಪಾಗಿಲ್ಲ.
ಉಪ್ಪು ಸ್ವಲ್ಪ ಕಮ್ಮಿ ಆಗಿದೆ.
ಉಪ್ಪು ಯಾವಾಗ ಹಾಕ್ದೆ ನೀನು?
ಚಿಕನ್ಗೆ ಹಾಕಿದ್ವಲ್ಲ, ಈಗ ನೋಡ್ಕೊಂಡು ಹಾಕ್ಬೇಕು.
ಓ, ಅವಾಗ ಹಾಕಿದ್ದು. ಈಗ ಸ್ವಲ್ಪ ಉಪ್ಪು, ಆಕ್ಚುಲ್ ಉಪ್ಪು ಹಾಕ್ತಾ ಇದೆಯಾ? ಓಕೆ, ಅನ್ನ ಅಂದ್ರೆ ಅಕ್ಕಿ.
ಅಕ್ಕಿ ಅದ್ರ ಜೊತೆ
ಓಕೆ, ಕೊತ್ತಂಬರಿ. ಕೊತ್ತಂಬರಿ ಎಲ್ಲ.
ಅದು ಒಂದಿಡಿ.
ಅದು ಒಂದಿಡಿ. ಆಯ್ತಾ ಚಿಕನ್ ಬಿರಿಯಾನಿ? ಕಟ್ ಮಾಡ. ಅಜ್ಜಿ, ಹೆಂಗೈತೆ ಬಿರಿಯಾನಿ?
ಸೂಪರ್ ಆಗೈತ, ಚೆನ್ನಾಗಿದೆ.
ಸೂಪರ್.
ಇರು ಇರು, ಪೀಸ್ ಹಾಕೋಬೇಕು. ಚೆನ್ನಾಗಿದೆ. ಖಾರ ಸ್ವಲ್ಪ ಜಾಸ್ತಿ ಇದೆ, ಪರವಾಗಿಲ್ಲ, okay.
Chicken biryani, green green chicken pulao. Biryani ಅಲ್ಲ, ಚಿಕನ್ ಪಲಾವ್.
ಕರೆಕ್ಟ್.
ಬಾ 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 ಬಾ, ನೋಡಕ್ಕೆ ಫುಲ್ ಗ್ರೀನ್ ಗ್ರೀನ್ ಆಗಿದೆ.
ತಿಂದು ನೋಡು, ಟೇಸ್ಟ್ ಮಾಡಿ ನೋಡು.
ಓಕೆ, ಟೇಸ್ಟ್ ಮಾಡಿ ನೋಡೋಣ ಹೆಂಗಿದೆ ಅಂತ.
ಚಿಕನ್ ಬೆಂದಿದ್ಯಾ? ಬಿಸಿ ಉಡ್ಕುಡ್ಕೆ ಅವರನ್ನ ನೋಟ್ಲ ಪಟ್ಕೊಂಟಾರ?
ಗುರು, ಚಿಕನ್ ಬಿರಿಯಾನಿ ಮಾತ್ರ ಮಸ್ತ್ ಇದೆ. ಚಿಲ್ಲಿ ಜೊತೆಗೆ ಗಾರ್ಲಿಕ್ಕು, ಮಿಂಟು ಎಲ್ಲ ಫ್ಲೇವರ್ ಸಕ್ಕತ್ತಾಗಿದೆ.
నువ్వు తలే ಸೋಡಿ.
ನೀವು ಮನೇಲಿ ಪಕ್ಕ ಮಾಡ್ಕೋಬೇಕು.
ಕರೆಕ್ಟ್ ಕರೆಕ್ಟ್, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ. Love you all.